Hi friends, welcome back to Mangalore Honey's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಆರೋಗ್ಯಕರವಾದ ಹುರುಳಿಕಾಳು ಹಾಗೆ ಬಟಾಟೆಯ ಪದಾರ್ಥ ಅಂದರೆ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ತುಂಬಾ ಟೇಸ್ಟ್ ಆಗುತ್ತೆ. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಯಾವುದೆಲ್ಲ ಬೇಕು ಅಂತ ಹೇಳ್ತೀನಿ. ನಾನಿಲ್ಲಿ ಒಂದು ಕಪ್ಪಿನಷ್ಟು ಹುರುಳಿಕಾಳು ತಗೊಂಡಿದ್ದೇನೆ, ತುಳುವಿನಲ್ಲಿ ಕುಡು ಅಂತ ಹೇಳ್ತೇವೆ. ಹಾಗೆ ಮೂರು ಬಟಾಟೆ ತಗೊಂಡಿದ್ದೇನೆ, ಅದನ್ನು ಅದರ ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದು ಕಟ್ ಮಾಡಿ ತಗೊಂಡಿದ್ದೇನೆ. ಹಾಗೆ ಎರಡು ಟೊಮೆಟೊ ಹಾಗೆ ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ನಾನಿಲ್ಲಿ ಎಂಟು ಉದ್ದ ಮೆಣಸು ತಗೊಂಡಿದ್ದೇನೆ, ಬ್ಯಾಡಗಿ ಮೆಣಸು. ಹಾಗೆ ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ಎರಡು ಚಮಚದಷ್ಟು ಕೊತ್ತಂಬರಿ, ಮೂರು ಬೆಳ್ಳುಳ್ಳಿ ಎಸಳು, ಹಾಗೆ ಒಂದು ಇಂಚಿನಷ್ಟು ಶುಂಠಿ, ಹಾಗೆ ಸಣ್ಣ ದ್ರಾಕ್ಷಿ ಸೈಜ್ನಷ್ಟು ಹುಳಿ, ಟೊಮೆಟೊ ಹಾಗಿರ್ತವಲ್ಲ ಹಾಗಾಗಿ ಜಾಸ್ತಿ ಇಲ್ಲ ಸ್ವಲ್ಪ. ಹಾಗೆ ಮುಕ್ಕಾಲು ಚಮಚದಷ್ಟು ಜೀರಿಗೆ, ಸ್ವಲ್ಪ ಇಂಗು, ಹಾಗೆ ಅರ್ಧ ಭಾಗದಷ್ಟು ತೆಂಗಿನಕಾಯಿ. ಮೊದಲಿಗೆ ನಾವು ಒಂದು ಬಾಣಲೆಯಲ್ಲಿ ಹುರುಳಿ ಕಾಳನ್ನು ಹಾಕಿ ಈ ಥರ ರೋಸ್ಟ್ ಮಾಡಬೇಕಾಯ್ತು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ರೋಸ್ಟ್ ಮಾಡಿ. ಡೈರೆಕ್ಟಾಗಿ ಕೂಡ ನಾವು ಪದಾರ್ಥಕ್ಕೆ ಯೂಸ್ ಮಾಡ್ಬೋದು, ಅದು ಬೇಯಲಿಕ್ಕೆ ತುಂಬ ಲೇಟ್ ಆಗುತ್ತೆ. ಹಾಗೆ ಈ ಥರ ರೋಸ್ಟ್ ಮಾಡಿ ಹಾಕಿದರೆ ಬೇಯಲಿಕ್ಕೆ ಕೂಡ ಬೇಗ ಬೇಯುತ್ತೆ, ಹಾಗೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಚಿಟ್ಪಟ ಆಗುವ ತನಕ ಸ್ವಲ್ಪ ರೋಸ್ಟ್ ಮಾಡಿದರೆ ಸಾಕು, ಕಾಳನ್ನ ಪರಿಮಳ ಬರುವ ತನಕ. ಆಮೇಲೆ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ. ಈ ಹುರುಳಿಕಾಳು ದೇಹಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ತುಂಬ ಪ್ರೋಟೀನ್ ಹಾಗೆ ತುಂಬಾ ಕ್ಯಾಲ್ಶಿಯಂ ಇದೆ. ಶೀತ ಎಲ್ಲ ಆಗಿರುವಾಗ ಈ ಹುರುಳಿಕಾಳು ತಿಂದರೆ, ಅಂದರೆ ಇದು ಹೀಟ್ ಅಲ್ವಾ, ಬೇಗ ಶೀತ ಕಮ್ಮಿ ಆಗೋ ಚಾನ್ಸಸ್ ಇದೆ. ನೋಡಿ, ರೋಸ್ಟ್ ಮಾಡಿ ಆದಮೇಲೆ ಬೇರೆ ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಹುರುಳಿಕಾಳು ಮುಳುಗುವಷ್ಟು ನೀರು ಹಾಕಬೇಕು. ನೋಡಿ, ಆಮೇಲೆ ಈ ಥರ ನೀರಲ್ಲಿ ಹಾಕಿ ಈ ಥರ ಸೋಸ್ತಾ ಸೋಸ್ತಾ ನಾವು ಇನ್ನೊಂದು ಪಾತ್ರೆಗೆ ಹಾಕಬೇಕು. ಯಾಕಂದರೆ ಅದರಲ್ಲಿ ಕಲ್ಲೆಲ್ಲ ಇರುತ್ತೆ, ಸಣ್ಣ ಸಣ್ಣ ಕಲ್ಲೆಲ್ಲ. ನೋಡಿ, ಈ ಥರ ಹಾಕಿ ಆದಮೇಲೆ ಅದೇ ನೀರು ಇದಕ್ಕೆ ಹಾಕಿ ಪುನಃ ಆ ಥರ ನಾವು ಸೋಸ್ತಾ ಸೋಸ್ತಾ ಅದನ್ನು ಹಾಕಬೇಕು. ಕಲ್ಲೆಲ್ಲ ಏನಾದರೂ ಇದ್ದರೆ ಒಂದೇ ಕಡೆ ಸಿಗುತ್ತೆ. ಈ ಹುರುಳಿಕಾಳು ವೆಯ್ಟ್ ಲಾಸಿಗೆ ಯಾರೆಲ್ಲ ಟ್ರೈ ಮಾಡ್ತಿದ್ದಾರೆ ಅವರಿಗೆಲ್ಲ ತುಂಬಾ ಒಳ್ಳೆಯದು. ಕೊಲೆಸ್ಟ್ರಾಲ್ ಅಂದರೆ ಬೊಜ್ಜನ್ನೆಲ್ಲ ಕಡಿಮೆ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಶುಗರ್ ಇರುವವರಿಗೆ, ಹೃದಯದ ಕಾಯಿಲೆ ಇರುವವರಿಗೆ ಈ ಹುರುಳಿಕಾಳು ತುಂಬಾ ಒಳ್ಳೆಯದು. ನೋಡಿ, ಸೋಸಿ ಆದಮೇಲೆ ನೋಡಿ ಸಣ್ಣ ಸಣ್ಣ ಕಲ್ಲು ಏನಾದರೂ ಇದ್ದರೆ ಅದು ಎಂಡಲ್ಲಿ ಸಿಗತ್ತೆ ನಮಗೆ, ಅದನ್ನು ಬಿಸಾಡಬೇಕು. ಆಮೇಲೆ ಹುರುಳಿಕಾಳು ಒಂದು ಎರಡು ಸಲ ತೊಳೆದ್ರೆ ಸಾಕು. ಆಮೇಲೆ ಒಂದು ಬಾಣಲೆಗೆ ಒಂದು ಏಳರಿಂದ ಎಂಟು ಗ್ಲಾಸ್ನಷ್ಟು ನೀರು ಹಾಕಬೇಕು. ಆಮೇಲೆ ನಾವು ತೊಳೆದ ಹುರುಳಿಕಾಳನ್ನು ಹಾಕಬೇಕು. ಆಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಇದು ಬೇಯಬೇಕು ಸ್ವಲ್ಪ. ನೀವು ನೋಡ್ಬೋದು ಈಗ ಬೇಯ್ತಾ ಇದೆ. ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ನಷ್ಟು ಇದು ಬೇಯಬೇಕು, ಮುಕ್ಕಾಲು ಭಾಗದಷ್ಟು ಬೇಯಬೇಕಾಗತ್ತೆ. ಆಮೇಲೆ ನಾವು ಬಟಾಟೆ ಅದನ್ನು ಹಾಕಲಿಕ್ಕಿದೆ, ಹಾಗಾಗಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇದು ಬೇಯಬೇಕು.
ನೋಡಿ, ಈ ಥರ ಒಂದು ಕಾಳನ್ನು ತೆಗೆದು ಈ ಥರ ಪೀಸ್ ಆದರೆ ಮುಕ್ಕಾಲು ಭಾಗದಷ್ಟು ಬೆಂದಿದೆ. ಆಮೇಲೆ ನಾವು ಬಟಾಟೆಯನ್ನು ಹಾಕಿ ಇದನ್ನು ಬೇಯಿಸಬೇಕು. ನೀವು ಹುರುಳಿ ಕಾಳನ್ನು ಕುಕ್ಕರ್ನಲ್ಲಿ ಕೂಡ ಬೇಯಿಸ್ಬೋದು, ಮೂರ್ನಾಲ್ಕು ವಿಜಿಲ್ನಷ್ಟು ಬೇಕಾಗತ್ತೆ ನೋಡಿ. ಆಮೇಲೆ ನಾವು ಬಟಾಟೆಯನ್ನು ಹಾಕಬೇಕು, ಹಾಗೆ ನೀರುಳ್ಳಿ ಟೊಮೆಟೊವನ್ನು ಕೂಡ ಹಾಕಬೇಕು. ಪ್ರೆಗ್ನೆಂಟ್ ಲೇಡೀಸ್ ಮಾತ್ರ ಜಾಸ್ತಿ ತಿನ್ನಬೇಡಿ, ಇದು ಇದು ಹೀಟ್, ಹಾಗಾಗಿ ಇದನ್ನು ಅವಾಯ್ಡ್ ಮಾಡಿ ಆಯಿತಾ. ನೋಡಿ, ನೀರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಮಿಕ್ಸ್ ಮಾಡಿ. ಆಮೇಲೆ ನಾನು ಹಿಂಗೆ ತೋರಿಸ್ತಿದ್ನಲ್ವ, ಅದನ್ನು ಸ್ವಲ್ಪ ನೀರಲ್ಲಿ ಮೆಲ್ಟ್ ಮಾಡಿ ಹಾಕಿ ಹಾಕಿದ್ದೇನೆ. ಹಿಂಗೆ ಹಾಕಿದರೆ ಟೇಸ್ಟ್ ಆಗತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಮುಚ್ಚಳ ಮುಚ್ಚಿ ಇದು ಬೇಯಬೇಕು. ಆಮೇಲೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಅರ್ಧ ಟೀ ಸ್ಪೂನ್ ಅಥವಾ ಒಂದು ಟೀ ಸ್ಪೂನ್. ಆಮೇಲೆ ನಾನು ಮೆಣಸನ್ನು ರೋಸ್ಟ್ ಮಾಡ್ತಾ ಇದ್ದೇನೆ. ಈ ಮೆಣಸನ್ನು ರೋಸ್ಟ್ ಮಾಡಿ ಆದಮೇಲೆ ನಾವು ಕೊತ್ತಂಬರಿ ಕೂಡ ರೋಸ್ಟ್ ಮಾಡಬೇಕು. ನಾನಿಲ್ಲಿ ಆಲ್ರೆಡಿ ರೋಸ್ಟ್ ಆದ ಕೊತ್ತಂಬರಿ ತೆಕ್ಕೊಂಡಿದ್ದೇನೆ, ಹಾಗಾಗಿ ನಾನಿಲ್ಲಿ ರೋಸ್ಟ್ ಮಾಡ್ತಿಲ್ಲ. ನೀವು ರೋಸ್ಟ್ ಮಾಡಿಲ್ಲದಿದ್ದರೆ ರೋಸ್ಟ್ ಮಾಡಬೇಕು. ಆಮೇಲೆ ನಾನು ಕಾಯಿ ತುರಿಯನ್ನು ಸ್ವಲ್ಪ ರೋಸ್ಟ್ ಮಾಡ್ತಾ ಇದ್ದೀನಿ. ಪರಿಮಳ ಬರುವ ತನಕ ಸ್ವಲ್ಪ ರೋಸ್ಟ್ ಮಾಡಿದರೆ ಆಯಿತು, ತುಂಬಾ ಟೇಸ್ಟ್ ಆಗತ್ತೆ ಈ ಥರ ಮಾಡಿದರೆ. ಸೊ ಟೋಟಲಾಗಿ ಮೆಣಸು, ಕೊತ್ತಂಬರಿ ಬೀಜ ಹಾಗೆ ಕಾಯಿ ತುರಿಯನ್ನು ರೋಸ್ಟ್ ಮಾಡಿದರೆ ಆಯಿತು ಆಯಿತಾ. ನಾನಿಲ್ಲಿ ಕೊತ್ತಂಬರಿ ಆಲ್ರೆಡಿ ರೋಸ್ಟ್ ಮಾಡಿ ತಗೊಂಡಿದ್ದೇನೆ ನೋಡಿ. ಆಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸರ್ ಜಾರಿಗೆ ಹಾಕಬೇಕು. ಕೊತ್ತಂಬರಿ ಹಾಗೆ ಜೀರಿಗೆ, ಮೆಣಸು, ಕಾಯಿ ತುರಿ, ಅರಿಶಿನ, ಶುಂಠಿ ಎಲ್ಲವನ್ನು ಹಾಕಿ ನೀರು ಹಾಕಿ ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡಿಕೊಳ್ಳಿ. ಹುರುಳಿಕಾಳು ಬೇಯುವಾಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಫ್ಲೇವರ್ ಚೆನ್ನಾಗಿರುತ್ತೆ. ಸ್ವಲ್ಪ ಬೇಯಬೇಕಿದು. ಬೆಂದಾದಮೇಲೆ ನಾವು ಮಸಾಲ ರೆಡಿ ಮಾಡಿಟ್ಟಿದ್ವಲ್ಲ ಅದನ್ನು ಹಾಕಬೇಕು. ಈಗ ಬೆಂದಿದೆ, ನಾನಿಲ್ಲಿ ಮಸಾಲ ಹಾಕ್ತಾ ಇದ್ದೀನಿ. ಮಸಾಲ ಹಾಕಿ ಆದಮೇಲೆ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಕೂಡ ಆ್ಯಡ್ ಮಾಡಬೇಕು. ಜಾಸ್ತಿ ಹಾಕಬೇಡಿ, ಸ್ವಲ್ಪ ಸಹ ಹಾಕಿದರೆ ಸಾಕು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇನ್ನಿದು ಮಸಾಲದಲ್ಲಿ ಸ್ವಲ್ಪ ಬೇಯಬೇಕು. ಮುಚ್ಚಳ ಈ ಥರ ಅರ್ಧ ಮುಚ್ಚಿ ಆಯಿತಾ ಬೇಯ್ತಾ ಇರುವಾಗ.
ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ನೀವು ನೋಡಿ ಕಮ್ಮಿ ಇದ್ದರೆ ಹಾಕ್ಕೊಳ್ಳಿ ಆಯಿತಾ. ಆಮೇಲೆ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಬೆಂದರೆ ನಮ್ಮದು ಹುರುಳಿಕಾಳು ಹಾಗೆ ಬಟಾಟೆದು ಗ್ರೇವಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟ್ ಆಗುತ್ತೆ. ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ನೋಡಿ, ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಮೊದಲಿಗೆ ನಾನು ಬೆಳ್ಳುಳ್ಳಿ ಹಾಕಿದ್ದೇನೆ, ಸ್ವಲ್ಪ ಕ್ರಷ್ ಮಾಡಿ ಹಾಕಿದ್ದೇನೆ. ಆಮೇಲೆ ಸಾಸಿವೆ ಹಾಕಿ ಸಿಡಿತಾ ಬರುವಾಗ ನಾನು ಮೆಣಸು ಹಾಕಿದ್ದೇನೆ ನೋಡಿ. ಆಮೇಲೆ ಪದಾರ್ಥಕ್ಕೆ ಹಾಕಿದರೆ ನಮ್ಮದು ಕರಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟ್ ಆಗುತ್ತೆ ಈ ರೆಸಿಪಿ. ಒಮ್ಮೆ ಟ್ರೈ ಮಾಡಿ ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.